ಸಖತ್ತಾಗಿರುವಂತಹ ಬಾಯಿ ನೀರೂರಿಸುವಂತಹ ಫಿಶ್ ರವಾ ಫ್ರೈಯನ್ನು ಚಿಟಿಕೆ ಹೊಡೆದಷ್ಟೇ ಸುಲಭದಲ್ಲಿ ಮನೆಯಲ್ಲಿ ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತೊಂದು ಸೂಪರ್ ಆಗಿರುವಂಥ ಫಿಶ್ ಫ್ರೈ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ನಮ್ಮ ಮಂಗಳೂರು ಕಡೆಗಳಲ್ಲಿ ಮಾಡುವಂಥದ್ದು. ನೀವು ಯೂಶ್ವಲ್ ಆಗಿ ಮಂಗಳೂರು ಹೋಟೆಲ್ಗಳಲ್ಲಿ ತಿಂತೀರಲ್ವ ಫಿಶ್ ತ ರವಾ ಫ್ರೈ, ಅದಕ್ಕಿಂತನೂ ಸಖತ್ ರುಚಿಯಾಗಿರುತ್ತೆ, ತುಂಬ ಸುಲಭವಾಗಿ ಮಾಡ್ಬೋದು ಕೂಡ. ವಿಡಿಯೋನ ನೋಡಿ ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ನೋಡಿ, ನಾನು ಬಂಗುಡೆ ಮೀನಿನ ಈ ರವಾ ಫ್ರೈಯನ್ನು ಮಾಡ್ತಾ ಇದ್ದೇನೆ. ಕಬ್ಬಿಣದ ಕಾವಲಿಯಲ್ಲಿ ತವ ಫ್ರೈ ಟೈಪ್ ಮಾಡ್ತಾ ಇದ್ದೇನೆ. ಅಂದರೆ ಆಯಿಲ್ ಫ್ರೈ ಅಲ್ಲ, ಆಯಿಲ್ ಫ್ರೈ ಅಷ್ಟೊಂದು ಚೆನ್ನಾಗಿರಲ್ಲ. ನಾವು ತವ ಫ್ರೈ ಮಾಡಿದರೆ ಸಖತ್ ಟೇಸ್ಟಾಗಿರುತ್ತೆ, ಡಬಲ್ ರುಚಿ ಇರುತ್ತೆ. ಬಂಗಡೆ ಮೀನನ್ನು ತಗೊಂಬಂದು ತೊಳೆದ್ಬಿಟ್ಟು ಅರ್ಧ ಕಟ್ ಮಾಡ್ಕೊಂಡಿದ್ದೇನೆ. ಅದಾದ ನಂತರ ಮತ್ತೆ ಈ ಥರ ಸ್ಲಿಟ್ ಮಾಡ್ಕೊಂಡಿದ್ದೇನೆ. ಇದು ಯಾಕೆ ಅಂತಂದರೆ ಸ್ವಲ್ಪ ದಪ್ಪ ಇರುತ್ತೆ ಬಂಗಡೆ ಮೀನು. ಈ ಥರ ಸ್ಲಿಟ್ ಮಾಡ್ಕೊಂಡು ಏನಾಗ ಮಾಡ್ಕೊಂಡಾಗ ಏನಾಗುತ್ತೆ ಅಂತಂದರೆ ನಾವು ಮಸಾಲ ಎರಡೂ ಕಡೆಯೂ ನೀಟಾಗಿ ಹಾಕೋಬೋದು, ಮತ್ತು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ರುಚಿಯಾಗಿ ಬರುತ್ತೆ ಮಸಾಲೆ ಎಳ್ಕೊಂಡು. ಈಗ ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ನಾಲ್ಕು ಚಮಚದಷ್ಟು ರೆಡಿ ಫಿಶ್ ಫ್ರೈ ಮಸಾಲ ಸಿಗುತ್ತೆ ಅಂಗಡಿಯಲ್ಲಿ, ಅದನ್ನ ಉಪಯೋಗ ಮಾಡ್ತಾ ಇದ್ದೇನೆ. ನಾಲ್ಕು ಚಮಚದಷ್ಟು ಖಾರ ಪುಡಿ, ಕಾಲು ಚಮಚದಷ್ಟು ಅರಶಿನ ಪುಡಿ, ಒಂದು ಒಂದೂವರೆ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರ್ಧ ಚಮಚದಷ್ಟು ಉಪ್ಪು, ಆಮೇಲೆ ಒಂದು ಲಿಂಬೆ ರಸ ಹಾಕ್ಕೊತಾ ಇದ್ದೇನೆ. ನೀವು ಖಾರ ಪುಡಿ ಮತ್ತು ಇದೆಲ್ಲ ಹಾಕೋದ್ರಿಂದ ಸ್ವಲ್ಪ ಉಪ್ಪು ಹಾಕೋಬೇಕಾಗುತ್ತೆ, ಇಲ್ಲದಿದ್ದರೆ ಆ ಫಿಶ್ ಫ್ರೈ ಮಸಾಲದಲ್ಲಿ ಸ್ವಲ್ಪ ಉಪ್ಪಿರುತ್ತೆ. ಆದರೆ ನಾನು ಖಾರ ಪುಡಿ ಮತ್ತು ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಮಿಕ್ಸ್ ಮಾಡ್ಕೊತೀನಲ್ವ, ಅಂದರೆ ಲೈ ಲಿಂಬೆ ರಸ ಎಲ್ಲ, ಆಗ ಒಂಚೂರು ಉಪ್ಪು ಸೇರಿಸಿದರೆ ಇನ್ನೂ ಖಡಕ್ಕಾಗಿ ಬರುತ್ತೆ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಸಾಲೆನ ಈ ಥರ ಪೇಸ್ಟ್ ಮಾಡ್ಕೋಬೇಕು ನೋಡಿ ಹೀಗೆ. ಅದು ಮೀನಿಗೆ ಕರೆಕ್ಟಾಗಿ ಅಂಟ್ಕೋಬೇಕು. ನೀವು ಹಚ್ಚಿಡಲಿಕ್ಕೆ ಮ್ಯಾರಿನೇಟ್ ಮಾಡ್ತೀವಿ ಅಂತವಲ್ಲ, ಆ ಥರ ನೋಡಿ ಈ ಥರ ನೀಟಾಗಿ ಮಸಾಲಕ್ಕೆ ಅಂದರೆ ಸಾರಿ ಫಿಶ್ಶಿಗೆ ಮಸಾಲ ಕೋಟ್ ಆಗಬೇಕು. ತುಂಬ ತೆಳ್ಳಗೆ ಬೇಡ ಮಾಡೋದು, ಆಮೇಲೆ ರವೆ ಫ್ರೈ ಮಾಡೋದಕ್ಕೆ ಸರಿ ಬರಲ್ಲ. ಈ ಈ ಥರ ಮಸಾಲಾನ ಕೋಟ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಡ್ಬೋದು, ಅಟ್ಲೀಸ್ಟ್ ಒಂದು ಹದಿನೈದು ನಿಮಿಷ ಬಿಟ್ಬಿಡಿ. ಫಿಶ್ ಫ್ರೈ ಮಾಡೋಕ್ಕಿಂತ ಮುಂಚೆ ನಾನಿದನ್ನ ರವನ ರೆಡಿ ಮಾಡ್ಕೊತಾ ಇದ್ದೇನೆ. ಸೂಜಿ ರವೆ ತಗೊತಾ ಇದ್ದೇನೆ. ಅರ್ಧ ಗಂಟೆ ಆಗಿದೆ. ರವದಲ್ಲಿ ಫಿಶನ್ನು ಈ ಥರ ಕೋಟ್ ಮಾಡ್ಕೊತಾ ಇದ್ದೇನೆ ನೋಡಿ. ಕೋಟ್ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೇನೆ. ಅದಾದ ನಂತರ ಕಬ್ಬಿಣದ ಕಾವಲಿಯನ್ನು ನಾನು ಕಾಯಲಿಕ್ಕೆ ಇಟ್ಟಿದ್ದೇನೆ. ನಾನ್ ಸ್ಟಿಕ್ಕಲ್ಲೆಲ್ಲ ಮಾಡಿದರೆ ಆ ಥರ ರುಚಿ ಬರಲ್ಲ, ಕ್ರಿಸ್ಪಿನೆಸ್ ಬರಲ್ಲ. ಕಬ್ಬಿಣದ ಕವಲಿಯಲ್ಲಾದರೆ ಪರ್ಫೆಕ್ಟಾಗಿ ಬರುತ್ತೆ. ಕೊಕೊನಟ್ ಆಯಿಲ್ ಹಾಕಿ, ನಾವು ಅಡುಗೆಗೆ ಜಾಸ್ತಿ ಕೊಕೊನಟ್ ಆಯಿಲ್ ಉಪಯೋಗ ಮಾಡ್ತೀವಿ, ಅಂದರೆ ತೆಂಗಿನೆಣ್ಣೆ ಉಪಯೋಗ ಮಾಡ್ತೀವಿ. ಅದರಲ್ಲಿ ಈ ಮೀನನ್ನು ಕಾಯಿಸಿದರೆ ಅದರ ರುಚಿಯೇ ಬೇರೆ, ಆ ಪರಿಮಳನೇ ಬೇರೆ, ಅದರ ಮಜಾ ತಿಂದವರಿಗಷ್ಟೇ ಗೊತ್ತು. ನೀವು ನಾರ್ಮಲಾಗಿ ಉಪಯೋಗ ಮಾಡುವಂಥ ಕುಕ್ಕಿಂಗ್ ಆಯಿಲನ್ನು ಉಪಯೋಗ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕಿದ ನಂತರ ಎಣ್ಣೆ ಚೆನ್ನಾಗಿ ಕಾದ ನಂತರ ಫಿಶನ್ನು ಹಾಕಿಬಿಟ್ಟು ಒಂದು ಸೈಡ್ ಒಂದು ಮೂರು ನಿಮಿಷ ಮೀಡಿಯಮ್ ಉರಿಯಲ್ಲಿ ಕಾಯಲಿಕ್ಕೆ ಬಿಡಬೇಕು. ಫಸ್ಟ್ ಹೈ ಫ್ಲೇಮ್ ಇಟ್ಟು ತವನ ಕಾಯಿಸ್ಕೋಬೇಕು. ಫಿಶ್ ಹಾಕಿದ ನಂತರ ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ಒಂದು ಸೈಡ್ ಮೂರು ನಿಮಿಷ, ಮತ್ತೊಂದು ಸ್ವಲ್ಪ ಮೇಲಿಂದ ಆಯಿಲ್ ಹಾಕ್ಕೊಂಡು ಮತ್ತೊಂದು ಸೈಡ್ ಮೂರು ನಿಮಿಷ ಕಾಯಿಸಬೇಕು. ಇನ್ನೊಂದು ರೌಂಡು ನೀವು ಎರಡೆರಡು ನಿಮಿಷ ಕಾಯಿಸ್ಕೋಬೋದು, ಯಾಕಂತಂದರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಪರ್ಫೆಕ್ಟಾಗಿರುವಂಥ ಫಿಶ್ ಫ್ರೈ ರೆಡಿಯಾಗಿದೆ. ಒಂದು ಚೂರು ಆ ಮಸಾಲೆ ಬಿಟ್ಕೊಂಡಿಲ್ಲ, ಸ್ಪ್ರೆಡ್ ಆಗಿಲ್ಲ, ಕರೆಕ್ಟಾಗಿ ಮೀನಿಗೆ ಕೋಟಾಗಿದೆ. ನೋಡಿದ್ರೇ ಬಾಯಿ ನೀರು ಬರುತ್ತೆ. ನಿಮ್ಗೆ ನೋಡಿದ್ರೇ ಗೊತ್ತಾಗುತ್ತೆ ಇದು ಎಷ್ಟು ಸೂಪರಾಗಿ ಬಂದಿದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಖಂಡಿತವಾಗ್ಲೂ ಫಿಶ್ ಫ್ರೈನ ಒಂದ್ಸರಿ ಟ್ರೈ ಮಾಡಿ. ನೀವು ಖಂಡಿತವಾಗ್ಲೂ ನನ್ನನ್ನು ಹೊಗಳ್ತೀರ, ಅಷ್ಟು ಸೂಪರಾಗಿ ಬರುತ್ತೆ. ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks ಎಲ್ರಿಗೂ.